ನಾವು ಮೆಣಸಿನ್ಕಾಯಿ, ಒಣಮೆಣಸಿನ್ಕಾಯಿ ತೊಟ್ಟನ್ನ ಕ್ಲೀನ್ ಮಾಡಿ ಹಾಗೆ ಬಿಸಾಕ್ಬಿಡ್ತೀವಿ. ಬಿಸಾಕೋಕ್ಕಿಂತ ಮೊದಲು ಈ ವಿಡಿಯೋನ ಎಲ್ಲಿ ಕೂಡ ಸ್ಕಿಪ್ ಮಾಡದೆ ನೋಡಿ. ಈ ಥರ ಮಾಡ್ಕೊಳ್ಳೋದ್ರಿಂದ ನಿಮಗೆ ಗಿಡಗಳಿಗೆ ಸ್ಪ್ರೇ ಮಾಡಿಕೊಂಡ್ರೆ ನಿಮಗೆ ಬೇರೆ ಯಾವುದೇ ಕೆಮಿಕಲ್ಗಳನ್ನ ಯೂಸ್ ಮಾಡಬೇಕು ಅಂತಲೇ ಇಲ್ಲ. ಸೊಪ್ಪು ಆಗಲಿ ಬೇರೆ ತರಕಾರಿ ಕೂಡ ನಾವು ಇದನ್ನ ಯೂಸ್ ಮಾಡ್ಕೋಬೋದು. ನಮಸ್ಕಾರ, welcome to my channel. ಇವಾಗ ಒಂದು ಸ್ಟೀಲ್ ಡಬ್ಬಿ ತೊಗೊಂಡಿದ್ದೀನಿ. ಡಬ್ಬಿ ಅಂತಲ್ಲ, ಸ್ಟೀಲ್ದು ಬಿಂದಿಗೆ ಇರ್ಬೋದು, ಸ್ಟೀಲ್ದು ಬಾಟ್ಲು. ಮಕ್ಕಳಿಗೆ ಇವಾಗ ನಾವು ವಾಟ್ರೆಲ್ಲ ಕಳಿಸ್ತೀವಿ, ಆ ಬಾಟ್ಲು ಕೂಡ ಈ ಥರನ ನೀವು ಕ್ಲೀನ್ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ನೀವು ಲಿಕ್ವಿಡೆಲ್ಲ ಹಾಕಿ ಕ್ಲೀನ್ ಮಾಡಿಕೊಂಡ್ರೆ ನೀರು ಹಾಕ್ಕೊಂಡಾಗ ಅದರಲ್ಲಿ ಒಂಥರ ಸ್ಮೆಲ್ ಬರುತ್ತೆ, ಲಿಕ್ವಿಡ್ ಸ್ಮೆಲ್ ಬರುತ್ತೆ, ಮತ್ತು ಸೋಪ್ ಸ್ಮೆಲ್ ಬರುತ್ತೆ. ಅಂದರೆ ಈ ಟಿಪ್ಸ್ನ ಫಾಲೋ ಮಾಡಿ. ಸ್ವಲ್ಪ ಅಕ್ಕಿ ಹಿಟ್ಟು ತೊಗೊಂಡಿದ್ದೀನಿ, ಕಲ್ಲು ಉಪ್ಪು ಮತ್ತು ಅಕ್ಕಿ ಹಿಟ್ಟನ್ನು ಸ್ವಲ್ಪ ನೀರು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಈ ಥರ ಮಾಡಿ ಉಜ್ಕೊಳ್ಳೋದ್ರಿಂದ ನಿಮಗೆ ಸ್ಟೀಲ್ ಡಬ್ಬಿ ಆಗಲಿ, ಸ್ಟೀಲ್ ಚೊಂಬು ಆಗಲಿ, ಸ್ಟೀಲ್ದು ಏನೇ ಐಟಮ್ ಇದ್ದರೂ ಕೂಡ ನಿಮಗೆ ಬೇರೆ ಲಿಕ್ವಿಡ್ ಹಾಕೋಬೇಕು ಅಂತೇನಿಲ್ಲ. ಈ ಥರ ಈಸಿಯಾಗಿ ಕ್ಲೀನ್ ಮಾಡ್ಕೋಬೋದು. ನಿಮಗೆ ಅಂಗಡೀಲಿ ತಂದಿರ್ತೀವಲ್ಲ ಹೊಸದಲ್ಲಿ ಯಾವ ಥರ ಇರುತ್ತೆ ಆ ಥರ ಆಗುತ್ತೆ. ಎಷ್ಟೇ ಹಳೆ ಗಲೀಜಿದ್ರೂ ಕೂಡ ನಿಮಗೆ ಕ್ಲೀನ್ ಆಗುತ್ತೆ ಉಪ್ಪು ಮತ್ತು ಅಕ್ಕಿ ಹಿಟ್ಟಿನಿಂದ. ಅಕ್ಕಿ ಹಿಟ್ಟು ಒಂದೇ ಅಲ್ಲ, ನೀವು ಗೋಧಿ ಹಿಟ್ಟು ಕೂಡ ಯೂಸ್ ಮಾಡ್ಕೋಬೋದು. ನೀಟಾಗಿ ಉಜ್ಕೊಳ್ತಾ ಇದ್ದೀನಿ ನೋಡಿ. ಇವಾಗ ಈ ಥರ ಉಜ್ಕೊಂಡು ಆದಮೇಲೆ ನಾನು ವಾಟ್ರ್ ಬಾಟ್ಲು ಕೂಡ ಕ್ಲೀನ್ ಮಾಡ್ಕೊಂಡು ತೋರಿಸ್ತಾ ಇದ್ದೀನಿ. ವಾಟ್ರ್ ಬಾಟ್ಲೆಲ್ಲ ನಿಮಗೆ ಒಂಥರ ಮಕ್ಕಳೆಲ್ಲ ತೊಗೊಂಡು ಹೋದಾಗ ಕಲರೆಲ್ಲ ಚೇಂಜ್ ಆಗಿರುತ್ತೆ, ಒಂಥರ ನೀರದೆಲ್ಲ ವೈಟ್ ವೈಟ್ ಪ್ಯಾಚಸ್ ಎಲ್ಲ ಕಟ್ಕೊಂಡಿರುತ್ತೆ. ಮತ್ತು ಒಳಗಡೆ ಕೂಡ ನೀವು ಈ ಥರ ಕ್ಲೀನ್ ಮಾಡ್ಕೊಳ್ಳೋದ್ರಿಂದ ಬಾಟ್ಲು ಕೆಟ್ಟ ಸ್ಮೆಲ್ಲು ಕೂಡ ಬರಲ್ಲ. ಬೇಕಾದ್ರೆ ಟ್ರೈ ಮಾಡಿ ನೋಡಿ, ತುಂಬ ಯೂಸ್ ಆಗುತ್ತೆ. ಇವಾಗ ನೋಡಿ, ನಾನು ತೊಳೆದ್ಬಿಟ್ಟು ಕೂಡ ತೋರಿಸ್ತಾ ಇದ್ದೀನಿ ಎಷ್ಟು ನೀಟಾಗಿದೆ ಅಂತ. ಈ ಥರ ಮಾಡ್ಕೊಳ್ಳೋದ್ರಿಂದ ನಿಮಗೆ ಸೋಪು ಹಾಕೋಬೇಕು ಅಂತಲೇ ಇಲ್ಲ, ಕ್ಲೀನ್ ಆಗುತ್ತೆ. ಇದನ್ನು ಕೂಡ ತುಂಬ ಚೆನ್ನಾಗಿ ಕ್ಲೀನ್ ಆಗುತ್ತೆ. ಮತ್ತೊಂದು ಟಿಪ್ಸ್ ನೋಡೋಣ. ಇವಾಗ ನಾವು ಟ್ಯಾಬ್ಲೆಟ್ನೆಲ್ಲ ಯೂಸ್ ಮಾಡಿ ಬಿಸಾಕ್ಬಿಡ್ತೀವಿ ಖಾಲಿ ಆದಮೇಲೆ. ಇನ್ನು ಮುಂದೆ ಬಿಸಾಕಕ್ಕೆ ಹೋಗಬೇಡಿ. ನೋಡಿ, ಇವಾಗ ಓಪನ್ ಮಾಡಿರ್ತೀವಲ್ಲ ಟ್ಯಾಬ್ಲೆಟ್ನ, ಸೈಡಲ್ಲಿ ಈ ಥರ ತೆಗೆದುಬಿಟ್ಟು ಮಡ್ಚ್ಕೊಳ್ತಾ ಇದ್ದೀನಿ. ಇವಾಗ ನಾವು ಬಟ್ಟೆ ಪಿನ್ನೆಲ್ಲ ಯೂಸ್ ಮಾಡ್ತೀವಿ ಸೀರೆಗೆಲ್ಲ. ಸೀರೆಗೆ ಬರೀ ಪಿನ್ ಹಾಕ್ಕೊಂಡಾಗ ದಾರ ಕೂಡ ಹಾಗೆ ಬಂದುಬಿಡುತ್ತೆ ಮತ್ತು ದೊಡ್ಡ ಹೋಲ್ಸ್ ಕೂಡ ಆಗುತ್ತೆ. ಅದರಿಂದ ನೀವು ಈ ಥರ ಮಾಡಿ ಹಾಕ್ಕೊಳ್ಳೋದ್ರಿಂದ ನಿಮ್ಮ ಸೀರೆ ಹರಿದೋಗಲ್ಲ, ಮತ್ತು ದಾರ ಕೂಡ ಎಳ್ಕೊಳ್ಳಲ್ಲ, ಮತ್ತು ಹೋಲ್ಸ್ ಕೂಡ ಆಗಲ್ಲ. ತುಂಬ ಯೂಸ್ ಆಗುತ್ತೆ. ನೋಡಿ, ಈ ಥರ ಮಡ್ಚ್ಕೊಂಡು ಅದರ ಪೀಸನ್ನು ಫಸ್ಟು ಎಂಡಿಗೆ ಜಾಯಿಂಟ್ ಮಾಡ್ಕೊಂಡಿದ್ದೀನಿ, ಸೇರಿಸ್ಕೋಬೇಕು.
ಸೇರಿಸ್ಕೊಂಡು ಈ ಥರ ಪಿನ್ನ ಹಾಕ್ಕೊಂಡ್ರೆ ನಿಮಗೆ ಬಟ್ಟೆ ಹೋಲ್ಸ್ ಆಗಲಿ ದಾರ ಬರೋದಾಗಲಿ ಕೂಡ ಆಗಲ್ಲ, ತುಂಬ ಯೂಸ್ ಆಗುತ್ತೆ. ಬೇಕಾದ್ರೆ ಟ್ರೈ ಮಾಡಿ ನೋಡಿ. ಇದಕ್ಕೆ ನೀವು ಪೇಪರ್ ಕೂಡ ಯೂಸ್ ಮಾಡ್ಬೋದು ಪಿನ್ನಿಗೆ. ಇವಾಗ ಒಂದು ಕುಕ್ಕರ್ ತೊಗೊಂಡಿದ್ದೀನಿ. ಕುಕ್ಕರ್ದು ಹ್ಯಾಂಡ್ಲೆಲ್ಲ ಲೂಸ್ ಆಗಿರುತ್ತೆ, ನಿಮಗೆ ಎಷ್ಟೇ ಟೈಟ್ ಮಾಡಿದ್ರೂ ಕೂಡ ಟೈಟ್ ಆಗಲ್ಲ ಅಂದರೆ ಈ ಟ್ಯಾಬ್ಲೆಟ್ ಕವರ್ನಿಂದ ಯಾವ ಥರ ಟೈಟ್ ಮಾಡೋದು ಅಂತ ನೋಡೋಣ. ತುಂಬ ಟೈಟ್ ಆಗುತ್ತೆ, ಬೇಕಾದ್ರೆ ಟ್ರೈ ಮಾಡಿ ನೋಡಿ. ಇವಾಗ ಖಾಲಿಯಾಗಿರುವ ಟ್ಯಾಬ್ಲೆಟ್ ಕವರ್ ತೊಗೊಂಡಿದ್ದೀನಿ. ಅದರಲ್ಲಿ ಬ್ಯಾಕ್ ಸೈಡಲ್ಲಿ ನಾವು ಟ್ಯಾಬ್ಲೆಟೆಲ್ಲ ಯೂಸ್ ಮಾಡಿ ಓಪನ್ ಮಾಡಿರ್ತೀವಲ್ಲ, ಸೈಡಲ್ಲಿ ಸಿಲ್ವರ್ ಫಾಯಿಲ್ ಥರ ಕವರ್ ಇರುತ್ತೆ, ಅದನ್ನು ಸ್ವಲ್ಪ ತಗೋಬೇಕು. ಇವಾಗ ನೋಡಿ ನಾನು ತೋರಿಸ್ತಾ ಇದ್ದೀನಿ, ಹ್ಯಾಂಡ್ಲು ಮತ್ತು ಲಿಡ್ದು ಹ್ಯಾಂಡ್ಲು ಕೂಡ ಟೈಟ್ ಮಾಡ್ಕೋಬೋದು. ಇದನ್ನು ಮಡ್ಚ್ಕೊಳ್ತಾ ಇದ್ದೀನಿ. ಮಡ್ಚ್ಬಿಟ್ಟು ಸೆಂಟ್ರಲ್ಲಿ ಒಂದು ಹೋಲ್ಸ್ ಮಾಡ್ಕೋಬೇಕು. ಚಿಕ್ಕದಾಗಿ ಮಡ್ಚ್ಕೊಂಡು ಒಂದು ಹೋಲ್ಸ್ ಮಾಡ್ಕೊಳ್ತಾ ಇದ್ದೀನಿ, ಕಟ್ ಮಾಡ್ಕೊಳ್ತಾ ಇದ್ದೀನಿ ಸೀಸರ್ ತೊಗೊಂಡು. ನಿಮಗೆ ಹೋಲ್ಸ್ ಚಿಕ್ಕದು ಬೇಕಾ, ನಿಮ್ಮ ಕುಕ್ಕರ್ ಯಾವ ಥರ ಇರುತ್ತೆ ಆ ಥರ ಕಟ್ ಮಾಡ್ಕೊಳ್ಳಿ. ನಾನು ಚಿಕ್ಕದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಮತ್ತು ಸೈಡ್ ಸೈಡೆಲ್ಲ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಎಷ್ಟು ಅಗಲ ಬೇಕು ನೋಡಿಬಿಟ್ಟು ನೀವು ಕಟ್ ಮಾಡ್ಕೋಬೇಕಾಗುತ್ತೆ. ಇವಾಗ ನೋಡಿ ನಾನು ಸ್ಕ್ರೂ ಒಳಗಡೆ ಹಾಕ್ಕೊಂಡು ತೋರಿಸ್ತಾ ಇದ್ದೀನಿ. ಇದನ್ನು ನಾವು ಬ್ಯಾಕ್ ಸೈಡಿಂದ ಹಾಕೋಬಾರ್ದು, ಈ ಥರ ಕುಕ್ಕರ್ ಮೇಲೇ ಇಟ್ಬಿಟ್ಟು ಆಮೇಲೆ ಅದನ್ನು ಹ್ಯಾಂಡ್ಲ್ ಇಟ್ಬಿಟ್ಟು ಸ್ಕ್ರೂ ಹಾಕಿ ಟೈಟ್ ಮಾಡಬೇಕಾಗುತ್ತೆ. ನೋಡಿ ಇವಾಗ ಈ ಥರ ಹಾಕಿ ಟೈಟ್ ಮಾಡಿದ್ರೆ ನಿಮಗೆ ಯಾವಾಗಲೂ ಕೂಡ ಹ್ಯಾಂಡ್ಲ್ ಬಿಚ್ಕೊಳ್ಳಲ್ಲ, ತುಂಬ ನೀಟಾಗಿ ಕೂತ್ಕೊಳ್ಳುತ್ತೆ. ತುಂಬ ಯೂಸ್ ಆಗುತ್ತೆ, ಬೇಕಾದ್ರೆ ಟ್ರೈ ಮಾಡಿ ನೋಡಿ. ಇವಾಗ ಟೈಟ್ ಮಾಡ್ಕೊಂಡು ಆಗಿದೆ. ನೀಟಾಗಿ ಟೈಟ್ ಮಾಡ್ಕೊಂಡು ಆದಮೇಲೆ ನಾನು ತೋರಿಸ್ತಾ ಇದ್ದೀನಿ ಎಷ್ಟು ಚೆನ್ನಾಗಿ ಟೈಟಾಗಿದೆ ಅಂತ. ಇವಾಗ ಮತ್ತೊಂದು ಟಿಪ್ ನೋಡೋಣ. ನಾವು ಗ್ರೇಪ್ಸ್ನೆಲ್ಲ ಹಾಗೆ ಇಟ್ಬಿಡ್ತೀವಿ, ಇಟ್ಟಾಗ ಅದು ಮೆತ್ತಗಾಗುತ್ತೆ. ಮೆತ್ತಗಾಗದಾಗೆ ಯಾವ ಥರ ಸ್ಟೋರ್ ಮಾಡಿ ಇಡೋದು ಅಂತ ನೋಡೋಣ. ಇವಾಗ ಸ್ವಲ್ಪ ಗ್ರೇಪ್ಸ್ ತೊಗೊಂಡಿದ್ದೀನಿ. ಈ ಗ್ರೇಪ್ಸಿಗೆ ನಾನು ಸ್ವಲ್ಪ ಕಾರ್ನ್ಫ್ಲೋರ್ ಹಾಕ್ಕೊಳ್ತಾ ಇದ್ದೀನಿ. ಕಾರ್ನ್ಫ್ಲೋರ್ ಅಂದರೆ ಜೋಳದ ಹಿಟ್ಟು ಅಂತ ಏನು ಕರಿತೀವಿ, ಈಗ ಗೋಬಿಗೆಲ್ಲ ಯೂಸ್ ಮಾಡ್ತೀವಿ ಕಾರ್ನ್ಫ್ಲೋರ್, ಅದನ್ನು ಸ್ವಲ್ಪ ಹಾಕ್ಕೊಳ್ತಾ ಇದ್ದೀನಿ. ಹಾಕ್ಕೊಂಡು ಈ ಒಣ ದ್ರಾಕ್ಷಿಗೆ ಚೆನ್ನಾಗಿ ಮಿಕ್ಸ್ ಮಾಡಿಬಿಡಬೇಕು. ಮಿಕ್ಸ್ ಮಾಡಿ ನಾವು ಬಾಟ್ಲಲ್ಲಿ ಸ್ಟೋರ್ ಮಾಡಿ ಇಟ್ಕೊಂಡ್ರೆ ಮೆತ್ತಗಾಗಲ್ಲ. ತೆಗೆದು ನೋಡಿದಾಗ ಎಲ್ಲ ಮೆತ್ತಗೆ ಮೆತ್ತಗೆ ಅನಿಸಿದ್ರೆ ಈ ಥರ ಮಾಡಿ ಇಟ್ಕೊಳ್ಳಿ. ಈ ಥರ ಮಾಡಿ ಇಟ್ಕೊಂಡ್ರೆ ಖಂಡಿತವಾಗ್ಲೂ ನಿಮಗೆ ದ್ರಾಕ್ಷಿ ಮೆತ್ತಗಾಗಲ್ಲ.
ಇವಾಗ ಒಂದು ಬಾಟ್ಲಿಗೆ ಹಾಕಿ ಇಟ್ಕೊಳ್ತಾ ಇದ್ದೀನಿ. ತುಂಬ ಯೂಸ್ ಆಗುತ್ತೆ, ಬೇಕಾದ್ರೆ ಟ್ರೈ ಮಾಡಿ ನೋಡಿ. ಮತ್ತೊಂದು ಟಿಪ್ ನೋಡೋಣ. ಆಪಲ್ನ ನಾವು ಕಟ್ ಮಾಡಿದಾಗ ಮಕ್ಕಳಿಗೆ ಬಾಕ್ಸಿಗೆಲ್ಲ ಹಾಕಿದಾಗ ಕಪ್ಪಾಗುತ್ತೆ. ಒಂದು ಪಾತ್ರೆಯಲ್ಲಿ ನೀರು ತೊಗೊಂಡಿದ್ದೀನಿ. ಇವಾಗ ಆಪಲ್ನ ಚಿಕ್ಕ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ನೀರೊಳಗಡೆ ಹಾಕ್ಕೋಬೇಕು. ಈ ಥರ ಮಾಡಿಕೊಂಡ್ರೆ ನಿಮಗೆ ಆಪಲ್ ಒಂಚೂರು ಕೂಡ ಕಪ್ಪಾಗಲ್ಲ, ತುಂಬ ಚೆನ್ನಾಗಿರುತ್ತೆ. ನೋಡಿ, ಇವಾಗ ನೀರಿಗೆ ಹಾಕ್ಕೊಂಡಿದ್ದೀನಿ. ನೀರಿಗೆ ಹಾಕ್ಕೊಂಡು ಆದಮೇಲೆ ಅದಕ್ಕೆ ನಾನು ಸ್ವಲ್ಪ ಜೇನುತುಪ್ಪ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ನೀರು ಹಾಕ್ಕೊಂಡ್ರೆ, ಸ್ವಲ್ಪ ಜೇನುತುಪ್ಪ ಹಾಕ್ಕೊಂಡ್ರೆ ಸಾಕು. ನಾನು ಒಂದು 2 ಟೇಬಲ್ ಸ್ಪೂನಷ್ಟು ಜೇನುತುಪ್ಪನ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ ನೀರಿಗೆ. ಇದನ್ನು ಒಂದು 2 ನಿಮಿಷ ಈ ನೀರಲ್ಲಿ ಇಟ್ಬಿಟ್ಟು ಆಮೇಲೆ ನಾವು ಮಕ್ಕಳಿಗೆಲ್ಲ ಬಾಕ್ಸಿಗೆ ಹಾಕಿ ಕಳಿಸಿದ್ರೆ ಆ್ಯಪಲ್ ಕಪ್ಪಾಗಲ್ಲ. ಕಟ್ ಮಾಡಿ ಇದ್ದಾಗ ಯಾವ ಥರ ಇರುತ್ತೆ ಅದೇ ಥರನೇ ಆ್ಯಪಲ್ಲು ಚೆನ್ನಾಗೇ ಇರುತ್ತೆ. ಈ ಥರ ಒಂದ್ಸರಿ ಟ್ರೈ ಮಾಡಿ ನೋಡಿ, ಖಂಡಿತವಾಗ್ಲೂ ಯೂಸ್ ಆಗುತ್ತೆ. ನೋಡಿ, ಇವಾಗ ಬಾಕ್ಸಿಗೆ ಹಾಕಿ ಈ ಥರ ಕ್ಲೋಸ್ ಮಾಡಿಕೊಂಡ್ರೆ ಕಪ್ಪಾಗಲ್ಲ. ಮತ್ತೊಂದು ಟಿಪ್ ನೋಡೋಣ. ನಾವು ಇವಾಗ ಗ್ಯಾಸೆಲ್ಲ ಆನ್ ಮಾಡಿದ ತಕ್ಷಣ ಸೈಡ್ ಸೈಡೆಲ್ಲ ಗ್ಯಾಸು ಲೀಕೇಜ್ ಆಗ್ತಾ ಇರುತ್ತೆ ಅಂದರೆ ಈ ಟಿಪ್ನ ಫಾಲೋ ಮಾಡಿ. ನಾನು ಇದಕ್ಕೆ ಸ್ವಲ್ಪ ಟೊಮೆಟೊ ಕೆಚಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ಸೈಡ್ ಸೈಡ್ ಎಡ್ಜಲ್ಲಿ ಸ್ವಲ್ಪ ಟೊಮೆಟೊ ಕೆಚಪ್ಪನ್ನ ಹಾಕ್ಕೋಬೇಕು. ನೋಡಿ, ಈ ಥರ ನಾನು ತೋರಿಸ್ತಾ ಇದ್ದೀನಲ್ಲ, ಅದೇ ಥರನೇ ಹಾಕ್ಕೊಂಡು ಇದು ಒಣಗಬೇಕು ಅಂತ ಏನಿಲ್ಲ, ತಕ್ಷಣ ಹಾಗೆ ಸ್ಟವ್ ಮೇಲೆ ಇಟ್ಬಿಟ್ಟು ನಾವು ಅಡುಗೆ ಎಲ್ಲ ಮಾಡ್ಕೋಬೋದು. ಸೈಡ್ ಸೈಡೆಲ್ಲ ಚೆಲ್ಲಬಾರ್ದು, ಎಡ್ಜಿಗೆ ಹಾಕ್ಕೋಬೇಕು. ಈ ಥರ ಮಾಡಿ ಹಾಕ್ಕೊಳ್ಳೋದ್ರಿಂದ ನಿಮಗೆ ಗ್ಯಾಸು ಸೈಡ್ ಸೈಡೆಲ್ಲ ಉರಿತಾ ಇದ್ದರೆ ತಕ್ಷಣ ನಿಂತೋಗುತ್ತೆ. ನೋಡಿ, ಇವಾಗ ಆನ್ ಮಾಡಿ ತೋರಿಸ್ತೀನಿ ನಾನು. ಸೈಡ್ ಸೈಡೆಲ್ಲ ನಿಮಗೆ ಒಂಚೂರು ಕೂಡ ಗ್ಯಾಸು ಉರಿತಾ ಇಲ್ಲ. ತುಂಬ ಯೂಸ್ ಆಗುತ್ತೆ, ಬೇಕಾದ್ರೆ ಟ್ರೈ ಮಾಡಿ ನೋಡಿ. ಮತ್ತೊಂದು ಟಿಪ್ ನೋಡೋಣ. ಇವಾಗ ಮೆಣಸಿನ್ಕಾಯಿ ತೊಟ್ಟು ಮತ್ತು ಒಣಮೆಣಸಿನ್ಕಾಯಿ ತೊಟ್ಟನ್ನೆಲ್ಲ ನಾವು ಕ್ಲೀನ್ ಮಾಡಿ ಬಿಸಾಕ್ತೀವಿ. ಬಿಸಾಕೋಕ್ಕಿಂತ ಮೊದಲು ಫಸ್ಟು ಒಂದು ಪ್ಲೇಟ್ಗೆ ತೆಗೆದಿಟ್ಕೊಂಡಿದ್ದೀನಿ. ಆಮೇಲೆ ಒಂದು ಬೌಲಿಗೆ ನೀರು ತೊಗೊಂಡಿದ್ದೀನಿ. ಜಾಸ್ತಿ ಇದ್ದರೆ ನೀವು 1 ಲೀಟ್ರಷ್ಟು ನೀರು ತೊಗೊಳ್ಳಿ, ಕಡಿಮೆ ಇದ್ದರೆ ಒಂದು ಅರ್ಧ ಲೀಟ್ರಷ್ಟು ನೀರು ತೊಗೋಬೇಕಾಗುತ್ತೆ. ನಾನು 1 ಲೀಟ್ರಷ್ಟು ನೀರು ತೊಗೊಂಡಿದ್ದೀನಿ. ಏನು ನಾನು ತೊಟ್ಟನ್ನು ರೆಡಿ ಮಾಡಿ ಇಟ್ಕೊಂಡಿದ್ದೀನಲ್ಲ, ಆ ಮೆಣಸಿನ್ಕಾಯಿ ತೊಟ್ಟನ್ನು ನಾನು ನೀರಿಗೆ ಹಾಕಿ ಇಟ್ಕೊಳ್ತಾ ಇದ್ದೀನಿ. ಇದನ್ನು ಒಂದು 5ರಿಂದ 6 ಗಂಟೆ ಹಾಗೆ ನೀರಲ್ಲಿ ನೆನೆಸ್ಕೋಬೇಕು. ನೆನೆಸ್ಕೊಂಡು ಆದಮೇಲೆ ನಾನು ಫಿಲ್ಟ್ರ್ ಮಾಡ್ಕೊಳ್ತಾ ಇದ್ದೀನಿ.
ಚೆನ್ನಾಗಿ ಫಿಲ್ಟ್ರ್ ಮಾಡ್ಕೊಂಡು ಆದಮೇಲೆ ನೋಡಿ, ಈ ಥರ ಫಿಲ್ಟ್ರ್ ಮಾಡ್ಕೋಬೇಕು. ಮತ್ತು ಅದೇ ತೊಟ್ಟಿಗೆ ನೀವು ಸ್ವಲ್ಪ ನೀರು ಹಾಕಿ ಇಟ್ಕೋಬೋದು. ಇವಾಗ ಸ್ವಲ್ಪ ವಿನಿಗರ್ ಹಾಕ್ಕೊಳ್ತಾ ಇದ್ದೀನಿ. ಜಾಸ್ತಿ ನೀರಿದೆ ಅಂತ ಆದರೆ ನಿಮಗೆ ಒಂದು 4 ಸ್ಪೂನಷ್ಟು ವಿನಿಗರ್ ಹಾಕೋಬೇಕಾಗುತ್ತೆ. ಹಾಗೆ ಕೂಡ ಮಾಡ್ಕೋಬೋದು. ವಿನಿಗರ್ ಹಾಕ್ಕೊಂಡ್ರೆ ನಿಮಗೆ ಗಿಡದಲ್ಲಿರುವ ಹುಳಗಳೆಲ್ಲ ಬೇಗ ಸತ್ತೋಗುತ್ತೆ. ಅದರಿಂದ ನಾನು ಇದಕ್ಕೆ ವಿನಿಗರ್ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಈ ಥರ ಒಂದು ಸ್ಪ್ರೇ ಬಾಟ್ಲು ತೊಗೊಂಡಿದ್ದೀನಿ. ನೀವು ಯಾವುದಾದ್ರೂ ಸ್ಪ್ರೇ ಬಾಟ್ಲು ತೊಗೋಬೋದು. ನಾನು ದೊಡ್ಡದೊಂದು ಸ್ಪ್ರೇ ಬಾಟ್ಲು ತೊಗೊಂಡಿದ್ದೀನಿ. ಈಗ ಇದಕ್ಕೆ ನಾನು ಏನು ಫಿಲ್ಟ್ರ್ ಮಾಡಿ ಇಟ್ಕೊಂಡಿದ್ದೀನಿ, ಮೆಣಸಿನ ತೊಟ್ಟಿನ ನೀರನ್ನು ಈ ಬಾಟ್ಲಿಗೆ ಹಾಕ್ಕೊಳ್ತಾ ಇದ್ದೀನಿ. ಈ ಥರ ಮಾಡಿಕೊಂಡು ನೀವು ಯೂಸ್ ಮಾಡಿಕೊಂಡ್ರೆ ನಿಮ್ಮ ಮನೇಲಿರುವ ಗಿಡ, ಏನೇ ಗಿಡ ಇದ್ದರೂ ಕೂಡ ನೀವು ಸ್ಪ್ರೇ ಮಾಡ್ಕೋಬೋದು. ಅದರಲ್ಲಿ ಚಿಕ್ಕ ಚಿಕ್ಕ ಹುಳಗಳಿದ್ದರೆ ಸ್ಪ್ರೇ ಮಾಡಿದ್ರೆ ತಕ್ಷಣ ಸತ್ತೋಗುತ್ತೆ. ನೋಡಿ, ಇವಾಗ ಈ ಥರ ಟೈಟ್ ಮಾಡಿಕೊಂಡು ನಾನು ತೋರಿಸ್ತಾ ಇದ್ದೀನಿ. ರೋಸಿಗೆ ಎಲ್ಲ ಗಿಡಕ್ಕೂ ಕೂಡ ಸ್ಪ್ರೇ ಮಾಡ್ಕೋಬೋದು. ಸೊಪ್ಪು, ತರಕಾರಿ, ಹಣ್ಣು, ಬೇರೆ ಬೇರೆ ಗಿಡಗಳು ಕೂಡ ಸ್ಪ್ರೇ ಮಾಡ್ಕೋಬೋದು. ಈ ವಿಡಿಯೋ ಇಷ್ಟ ಆಗಿದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.